ಸರ್, ಹಾಗೆ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ ಸರ್.
ಇವತ್ತು ರಾಯಲ್ ಕಾಲೇಜ್ ಪಿಯು ಕಾಲೇಜಿನ ಸಂಸ್ಕೃತಿ ಸಭಾಂಗಣದ ಉದ್ಘಾಟನೆಗೋಸ್ಕರ ಬಂದಿದ್ದೆ. ಈ ಸಂಸ್ಥೆಯನ್ನು ನೋಡಿದ ಮೇಲೆ ನನ್ನ ಜೀವನಕ್ಕೆ ಒಂದು ಪ್ರೇರಣೆ ಬಂದಿದೆ. ವಿಶೇಷವಾಗಿ ಇವತ್ತು ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಆಗ್ತಾಯಿದೆ ಅನ್ನುವಂಥ ಚರ್ಚೆಗಳು ನಡೀತಾ ಇರತಕ್ಕಂಥ ಕಾಲಘಟ್ಟದಲ್ಲಿ ಒಂದು ಗುಣಮಟ್ಟದ ಮೌಲ್ಯಾಧಾರಿತ ಸಂಸ್ಕೃತಿ ಪರಂಪರೆ ಜೊತೆ ಸಂಸ್ಕಾರವನ್ನು ಜೋಡಿಸುವ ಒಂದು ಪಿಯು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಕ್ಕಂಥ ದೊಡ್ಡದ ಸಾಧನೆಯನ್ನು ನಮ್ಮ ದೇವರಾಜ್ ಮತ್ತು ಲಕ್ಷ್ಮೀಶ್ ಹೆಗಡೆ ಅವರು ಮಾಡ್ತಾಯಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಶಾಲೆಯ 3 ವರ್ಷಗಳ ಕಾರ್ಯಚಟುವಟಿಕೆಗಳು, ವಿದ್ಯಾರ್ಥಿಗಳ ಮನೋಭೂಮಿಕೆಯನ್ನು, ಅವರು ಪಟ್ಟಿರ್ತಕ್ಕಂತಹ ಚಿಂತನೆಗಳನ್ನು ನಾನು ಇವತ್ತು ಅರ್ಥ ಮಾಡಿಕೊಂಡೆ. ಶಿಕ್ಷಣವೇ ಶ್ರೇಷ್ಠ ಅಲ್ಲ, ಶಿಕ್ಷಣ ಜೊತೆಗೆ ಸಾಂಸ್ಕೃತಿಕವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆತಕ್ಕಂಥ ಕಲ್ಪನೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ 35-40% ಬಂದವರಿಗೂ ಶಿಕ್ಷಣಕ್ಕೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು, ಫೇಲ್ ಆದವರನ್ನು ತಗೊಂಡು ಅವರಿಗೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥದ್ದು, ಅವರನ್ನು ಬೆಳೆಸಿ ಅವರಿಗೆ ಒಂದು ಗುರಿಯೆಡೆಗೆ ದಾರಿಯನ್ನು ಕೊಡ್ತಕ್ಕಂಥ ನಿಜವಾಗಿರ್ತಕ್ಕಂಥ ಶಿಕ್ಷಣದ ಆದ್ಯತೆಯನ್ನು ಇವತ್ತು ಇದರಲ್ಲಿ ಮಾಡಿದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೇನೆ. ನನಗೆ ಭಾಳ ಖುಷಿಯಾಯಿತು. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಭಾಳ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಶಿಕ್ಷಣ ನಮ್ಮಲ್ಲೂ ಇಲ್ಲದೆ ಇರತಕ್ಕಂಥ ಕೊರತೆಯನ್ನು ಇಲ್ಲಿ ನೀಗಿಸಿದ್ದಾರೆ. ಎರಡನೇದು, ವಿದ್ಯಾರ್ಥಿಗಳಲ್ಲಿ ಅವರು ಸಾಧಕರಾಗಬೇಕು. ಏನೋ ಕೇವಲ ನಾನು ಒಂದು ಉದ್ಯೋಗ ಮಾಡಿದೆ, ಒಂದು ವೃತ್ತಿ ಮಾಡಿದೆ, ಯಾರನ್ನು ನೋಡಿ ಅವರು ಕಲಿಬೇಕು. ಮುಂದಿನ ದಿನಗಳಲ್ಲಿ ಅವರ ಜೀವನವೂ ಒಂದು ಸಾಧನೆಯ ಪಾಠ ಆಗಬೇಕು. ಅದಕ್ಕೋಸ್ಕರ ಸಾಧಕರನ್ನು ಕರೆಸಿ ಅವರಿಗೆ ಪರಿಚಯ ಮಾಡತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿ, ಇವತ್ತು ಕಾರ್ಗಿಲ್ ವಿಜಯಿ ಆಗಿರ್ತಕ್ಕಂಥ ದಿನ. ಪಾಕಿಸ್ತಾನದಂಥ ದೇಶ ಭಾಳ ಸಾರಿ ಆಕ್ರಮಣಗಳನ್ನು ಮಾಡಿದಾಗಲೂ ಭಾರತದ ಸೇನೆ
ಪ್ರತಿ ತಿಂಗಳು ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಸ್ವೀಟ್.
ಇದು ಕಳೆದ 3 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇದು ಮೂರನೇ ಸೀಸನ್. ಎಪಿಸೋಡ್ ವೈಸ್ ಮಾಡ್ತೇವೆ. ಉದ್ದೇಶ ಸ್ಪಷ್ಟ, ಆಶಯ ಸ್ಪಷ್ಟ. ಏನು ಅಂತಂದರೆ, ಪ್ರತಿ ತಿಂಗಳು ಒಬ್ಬ ಸೆಲೆಬ್ರಿಟಿ, ಅದು ತುಂಬ ಎತ್ತರದ ಸಾಧಕರು, ಸಾಮಾನ್ಯ ಸಾಧಕರಲ್ಲ, ತುಂಬ ಎತ್ತರದ ಸಾಧನೆಯನ್ನು ಮಾಡಿದಂಥ ಸಾಧಕರನ್ನು ಪರಿಚಯಿಸಿ ಅವರ ಬದುಕಿನ ಸಾಧನೆ ಮಕ್ಕಳ ಭವಿಷ್ಯಕ್ಕೆ ಒಂದು ಪ್ರೇರಣೆ ಆಗಬೇಕು ಹೇಳುವಂಥದ್ದು ಈ ಕಾರ್ಯಕ್ರಮದ ಆಶಯ. ಇವತ್ತಿನ ಈ ಸೆಲೆಬ್ರಿಟಿ ಎಪಿಸೋಡಲ್ಲಿ ನಾವು ಕರೆಸಿದಂಥ ವ್ಯಕ್ತಿ ನಳಿನ್ ಕುಮಾರ್ ಕಟೀಲ್ ಅವರು. ಅವರು ಎರಡು ಬಾರಿ ಭಾರತದ ನಂಬರ್ 1 ಸಂಸದರು ಅಂತ ಸಾಧನೆಯ ಒಂದು ಕೊಂಡು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತುಂಬ ಒಳ್ಳೆಯ ನುಡಿಗಳನ್ನು ಕಟೀಲ್ ಸರ್ ಅವರು ಮಕ್ಕಳಿಗೆ ಕಾರಣ ಮೌಲ್ಯಾಧಾರಿತ ರಾಜಕಾರಣದ ಸ್ಥಾಪನೆ, ಭವಿಷ್ಯದ ಈ ಜನರೇಷನ್ ಯಾವ ರೀತಿಯಲ್ಲಿ ಮಾಡಬಹುದು ಹೇಳುವಂಥ ಒಂದು ಸಂದೇಶವನ್ನು ತುಂಬ ಪರಿಣಾಮಕಾರಿಯಾಗಿ ಒಂದು. ಇನ್ನೊಂದು ಬಹಳ ಮುಖ್ಯ ವಿಜಯ ದಿವಸ, ಪಾಕಿಸ್ತಾನವನ್ನು ಭಾರತ ಬಗ್ಗು ಬಡಿದು ಆ ವಿಜಯದ ದ್ಯೋತಕವಾಗಿ ಆಚರಣೆ ಮಾಡುವಂಥ ಒಂದು ವಿಜಯ ದಿವಸ ಇವತ್ತು. ಹೀಗಾಗಿ ಅದೇ ದಿನ ನಾವು ಮಕ್ಕಳಿಗೆ ಇಂಥದ್ದೊಂದು ಭವಿಷ್ಯದ ಸಾಧನೆಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ವಿ. ಹೀಗಾಗಿ ಇವತ್ತಿನ ಕಾರ್ಯಕ್ರಮ ನಮಗೆ ತುಂಬ ಯಶಸ್ವಿಯಾಗಿ ಸಮಾಧಾನವನ್ನು ಕೊಟ್ಟಿದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ಬೋದು. Thank you. Doctor Lakshmish Hegde, principal, Royal College, Mattikere.
ನಾನು ಡಾಕ್ಟರ್ ದೇವರಾಜ್, ಸಂಸ್ಥಾಪಕ ಅಧ್ಯಕ್ಷ, ರಾಯಲ್ ಕಾಲೇಜು. ಇವತ್ತು ನಮ್ಮ ರಾಯಲ್ ಕಾಲೇಜಿನಲ್ಲಿ ರಾಯಲ್ ಪದವಿ ಪೂರ್ವ ಕಾಲೇಜು ಹಾಗೂ ರಾಯಲ್ ಡಿಗ್ರಿ ಕಾಲೇಜು ಎರಡೂ ಕೂಡ ಪ್ರಾರಂಭ ಆಗಿದೆ. ಒಟ್ಟು 450ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಾಯಲ್ ಕಾಲೇಜಿನಲ್ಲಿ ಮೂರನೇ ವರ್ಷಕ್ಕೆ ಓದ್ತಾ ಇರುವುದು ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೀನಿ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ಪೋಷಕರಿಗೆ ನಾನು ಬಹಳ ಋಣಿಯಾಗಿರ್ತೀನಿ, ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ. ರಾಯಲ್ ಕಾಲೇಜ್ ಯಾಕೆ ವಿಶೇಷ ಅಂತಂದರೆ, ಇಡೀ ಕರ್ನಾಟಕದ ಯಾವ ಕಾಲೇಜು ಮಾಡದೇ ಇರುವಂತಹ ಒಂದು ದೊಡ್ಡ ಸಾಧನೆಯನ್ನು ರಾಯಲ್ ಕಾಲೇಜ್ ಮಾಡ್ತಾ ಇದೆ. ಕಾರಣ ಇಷ್ಟೇ, ಬಹಳ ಓದಿನಲ್ಲಿ ಕಡಿಮೆ ಗುಣಮಟ್ಟ ಇರುವಂತಹ 35ಕ್ಕೂ ಕಡಿಮೆ ಅಂಕಗಳು ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳನ್ನು ಪಾಸು ಮಾಡಿಸಿ ಅವರನ್ನು ಕಾಲೇಜಿಗೆ ಸೇರಿಸಿಕೊಳ್ಳುವ ಮೂಲಕ ಅವರಿಗೆ 70-80% ರಿಸಲ್ಟ್ ಕೊಡುವಂತಹ ಕೆಲಸವನ್ನು ಈ ಕಾಲೇಜ್ ಮಾಡ್ತಾ ಇರುವಂಥದ್ದು ಒಂದು ದೊಡ್ಡ ಸಾಧನೆ. ಇದು ನಿಜವಾದ ಶಿಕ್ಷಣ ಅಂತ ನಾನೊಬ್ಬ ಕನ್ನಡ ಮೇಷ್ಟ್ರಾಗಿ ಅದನ್ನು ಭಾವಿಸಿ ಇವತ್ತು ಆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಶಸ್ಸು ಕೂಡ ನಾವಾಗಿದ್ದೀವಿ. ಇದು ನನಗೆ ಬಹಳ ಖುಷಿ ಕೊಟ್ಟಂತಹ ಒಂದು ವಿಚಾರ. ಎರಡನೇದಾಗಿ, ನಾವು ಈ ಭಾಗದಲ್ಲಿ ಅತ್ಯಂತ ಕಡಿಮೆ ಒಂದು ಫೀಸನ್ನು ತೆಗೆದುಕೊಂಡು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ಏನಿದೆ, Meet and Greet with Celebrity, ಪ್ರತಿ ತಿಂಗಳು ತಪ್ಪದೆ ಒಬ್ಬ ಸಾಧಕ ಸೆಲೆಬ್ರಿಟಿಯನ್ನು ಕಾಲೇಜಿಗೆ ಕರೆದು ಮಕ್ಕಳು ಮತ್ತು ಪೋಷಕರೊಟ್ಟಿಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡುವ ಮೂಲಕ ವಿದ್ಯಾರ್ಥಿ ಮುಂದೆ ಏನಾಗಬೇಕು ಅನ್ನುವಂಥದ್ದನ್ನು ಈಗಲೇ ತೀರ್ಮಾನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಈ ಕಾಲೇಜು ಕಾರ್ಯನಿರ್ವಹಿಸ್ತಾ ಇದೆ. ಅದು ಬಹಳ ಸಂತೋಷದ ಕೆಲಸ. ಏಕೆಂದರೆ ಸೆಲೆಬ್ರಿಟಿ ಅಂದಾಗ ಬರೀ ಸಿನಿಮಾ ಅಥವಾ ಕ್ರೀಡೆ ಅಥವಾ ಕ್ರಿಕೆಟ್ ಅಲ್ಲ, ಸಾಧಕರು, ಹಳ್ಳಿಯಿಂದ ಬಂದಂತಹ ಎಷ್ಟೋ ಮುಗ್ಧರು ಇವತ್ತು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ಅಂತಹ ಸಾಧಕರನ್ನು ಕರೆಸಿ ವಿದ್ಯಾರ್ಥಿಗಳೊಂದಿಗೆ ಒಂದು ಒಡನಾಟವನ್ನು ಇಡುವುದರ ಮುಖಾಂತರ ಮಕ್ಕಳ ಭವಿಷ್ಯಕ್ಕೆ ಒಂದು ಪ್ರೇರಣೆ ಕೊಡುವ ಕೆಲಸವನ್ನು ಈ ಕಾಲೇಜು ಮಾಡ್ತಾ ಇದೆ. ಅದು ನಮಗೆ ಬಹಳ ಖುಷಿ ಕೊಡುವಂತಹ ಸಂಗತಿ. ಈ ನಿಟ್ಟಿನಲ್ಲಿ ರಾಯಲ್ ಕಾಲೇಜು ಒಂದು ಸಾಧನೆಯ ಕಡೆ, ಸಾಧನೆಯ ಪಥದಲ್ಲಿ ಸಾಗುತ್ತಾ ಇದೆ ಅನ್ನೋದಕ್ಕೆ ಇದೆಲ್ಲವೂ ಸಾಕ್ಷಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ, ಅದರಲ್ಲೂ ನಳಿನ್ ಕುಮಾರ್ ಕಟೀಲ್ ಅವರು ಬಂದದ್ದು, ಅವರು ಕೊಟ್ಟಂತಹ, ಅವರು ಮಾತಾಡಿದಂತಹ ಮಾತುಗಳು ನಮ್ಮ ಕಾಲೇಜಿಗೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿದೆ ಅಂತಂದರೆ ಖಂಡಿತ ತಪ್ಪಾಗಲ್ಲ. ಆ ನಿಟ್ಟಿನಲ್ಲಿ ಈ ಕಾಲೇಜು ಮುಂದೆ ಇನ್ನೂ ಎತ್ತರಕ್ಕೆ ಬೆಳೆಯೋದಕ್ಕೆ ಬೇಕಾದಂತಹ ಒಂದು ಫೌಂಡೇಶನನ್ನು ನಾವು ಹಾಕ್ಕೊಂಡು ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ನಿಜವಾದ ಸಂತೋಷದ ಕ್ಷಣ. ಅದಕ್ಕೆ ನಾವೆಲ್ಲ ಕಾರಣ ಆಗಿದ್ದೀವಿ. ಅದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತೇನೆ. ನಮಸ್ತೆ, ಧನ್ಯವಾದಗಳು.